ಬೀದರ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಮೇಕರ್ ಗ್ರಾಮದಲ್ಲಿ ಅಕ್ರಮ ಮರಳು ಸಾಗಾಣಿಕೆ.
हे किती दिवस झालं निर्माण होऊन डॅम?
ಕಳೆದ 3-4 ವರ್ಷಗಳಿಂದ ಮೇಕರ್ ಪೊಲೀಸ್ ಠಾಣೆಗೆ ವ್ಯಾಪ್ತಿಗೆ ಬರುವ ಹಲಸಿ ಎಲ್ ಗ್ರಾಮದಿಂದ ಹಾದು ಹೋಗುವ ಮಾಂಜರಾ ನದಿಯಲ್ಲಿ ಅಕ್ರಮವಾಗಿ ಮರಳು ಸಾಗಾಣಿಕೆ ನಡೆಯುತ್ತಿದೆ.
त्याला कोणतं डॅम म्हणतात? कोणतं? ಹುಲಸೂರ, होसूर.
ಈ ಪ್ರದೇಶವು ಬೀದರ್ ಜಿಲ್ಲೆ ಗಡಿಭಾಗವಾಗಿದ್ದು ಮೇಕರ್ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುತ್ತದೆ.
म्हणजे ही बॉर्डरवर आहे का हे? म्हणजे
ಅಕ್ರಮ ಮರಳು ಸಾಗಾಣಿಕೆಯಿಂದ ನದಿ ಪಕ್ಕದಲ್ಲಿರುವ ಜಮೀನಿನ ಮಾಲೀಕರಿಗೆ ತುಂಬಾ ಕಷ್ಟ ಉಂಟಾಗುತ್ತಿದೆ.
हां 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 हां.
ಮರಳು ಸಾಗಾಣಿಕೆ ಮಾಡಲು ಜಮೀನಿನಿಂದಲೇ ಹಾದು ಹೋಗಬೇಕಾಗುತ್ತದೆ. ಬೆಳೆದಿರುವ ಬೆಳೆಗಳ ಮೇಲಿಂದಲೇ ಟ್ರ್ಯಾಕ್ಟರ್ಗಳು ಹಾದು ಹೋಗುತ್ತಿವೆ.
ಎಷ್ಟು ದೂರ ನೀರು ಅವ ರೀ? ನೀರು ಅವ ಅಂತ ಹೇಳತ್ತೀನಿ ನಾ.
ಇದರಿಂದಾಗಿ ರೈತರಿಗೆ ಬೆಳೆ ಹಾನಿ ಉಂಟಾಗುತ್ತಿದೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಕಂಡರೂ ಕಾಣದಂತೆ ಕೂತಿದ್ದಾರೆ.
हे आता हे कुठून आवाज यायची मांजरा?
ಅಕ್ರಮ ಗಣಿಗಾರಿಕೆ ಈ ಭಾಗದಲ್ಲಿ ನಡೆಯುತ್ತಿದೆ. ಅಕ್ರಮ ಸಾಗಾಣಿಕೆ ಆಗುತ್ತಿದ್ದು ಈ ಗಡಿಭಾಗದ ಜನರಿಗೆ ರಸ್ತೆ ಮೇಲೆ ಓಡಾಡಲು ಭಯ. ಕುಡಿದ ಮಾತಿನಲ್ಲಿ ಟ್ರ್ಯಾಕ್ಟರ್ಗಳನ್ನು ಚಲಾಯಿಸುತ್ತಿರುವ ಟ್ರ್ಯಾಕ್ಟರ್ ಚಾಲಕರು ರಾಜ್ಯ ರೋಷವಾಗಿ ಅಕ್ರಮ ಮರಳು ಸಾಗಾಣಿಕೆ ಮಾಡುತ್ತಿದ್ದಾರೆ.
सहा आहेत, सहा आहेत, सहा आहेत.
ಇವಾಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ತಾಲ್ಲೂಕು ಆಡಳಿತ ಇದರ ಕಡೆ ಗಮನ ಹರಿಸಬೇಕು.